ಹೊಡಿ ಹೊಡಿ. ಈಗ ನೋಡಿ, ಈ right side right side right side ಹೊಡಿ ಹೊಡಿ. ಒತ್ತವ್ ನೀ ಒತ್.
ಏನ್ಗೆ ಅವನ ಪಬ್ಜಿ ಆಡ್ಕೋತಾನೆ ಕೊಡ್ತೇನ.
ಮತ್ತೇನ್ ಮಾಡಗೆ ಅಂದ್ರೆ ಹೊಡಿ ಹೊಡಿ.
ಚಾರ ಕೊಡ್ಸಕ್ ನಡಿ.
ಇನ್ನ ಅವನ್ ಪೈಲ್ನೆ ಉದ್ರಿ ಅದ ಅಲ್ಲಿ, ಅವ್ ಕೊಡ್ತಾನಲ್ಲ ಅದು ಗೊತ್ತಿಲ್ಲ, ಸುಮ್ಮನೆ ಬೈಲತ್ತದ.
ನೀ ಪೈಲ ಕೇಳಲಿ, ಆಮೇಲೆ ನನ್ನ ಹೆಸರು ತಾನೇ ಕೊಡ್ತಾನ.
ನಿನ್ನ ಹೆಸರ ನಡಿ, ನೀ ಏಟ್ ಧಾರ್ಕರ್ ಇದ್ದಿ ನೋಡಮ್ ನಡಿ, ನಿಂದ ಏಟ್ ಅದ ಹವಾ.
ನಡಿಗೆ ನನ್ ಹವಾದ ನಿನ್ನ ನಾವು ನಿನ್ನ ಒಂದ್ ಒಂದೇ ಮಾತಿಗೆ ಉದ್ರಿ ಕೊಡ್ತಾನ ನಡಿ.
ಬಾಗ್ಯ ಬಾ ನೋಡಮ್ ಬಾ ಅಲ್ಲಿ.
ಹೋಗಿ ಆರಿಫ್ ಹೋಟೆಲ್ ಬಂತು, ನೀ ಹಂಗ ಉದ್ರಿ ಕೊಡಲ್ಲ ನೋಡ್ತೇನೆ. ನನ್ನ ಹೆಸರು ಹೇಳ್ ಪೈಲ, ನೀ ಕೇಳ ಆಮೇಲೆ.
ಬಾಬು ಹೇಳಂದ್ರಪ್ಪ.
ಹಾ
ಅರೆ ಪ್ಯಾಡ್ತ.
ಹೇಳಿದೆ ಚಾ ತರ್ತಾರ
ಹಾ ಹೇಳಿ.
One hour later.
ಕೆಳಗೆ ಜಲ್ದಿ ತಡ ಮಾಡ್ತಿ.
ಅರೆ ಪ್ಯಾಡ್ ಅಂದಿಲ್ಲ.
ಸ್ವಾಮಿ ಬಂದಲಿದ ರೊಕ್ಕ ಬಂದಿಲ್ಲ, ನಡಿಗೆ ನಡಿ, ಎದ್ದು ಬಾ ಕಡೆ ಹೊರ ಬರ.
ಏನ್ರಿ ಸ್ವಾಮಿ, ಹೆಸರು ಚಾನೆ ಕೊಟ್ಟಿಲ್ಲ ನಿಮ್ಗ?
ನೋಡಮ್ರಿ ತೋರ, ಟೈಮ್ ಖರಾಬ್ ಅದ ನಮ್ದು ಏನ್.
ಟೈಮ್ ಖರಾಬ್ ಅದ, ನಿಮ್ದು ಯಾವಾಗ ಟೈಮೇ ಖರಾಬ್ ಆದ ತಗೋರಿ.
ಹೆಂಗೆ ಇಜ್ಜತಿಲ್ಲ? ನನ್ನ ಹೆಸರು ಯಾರ್ ಚಾ ತಗೋ ಹೋಗ್ಯಾಳ.
ಅರೆ ಪಾಂಡನ ಹೆಸರು ಮೇಲೆ ಅರ್ಥ.
ಅವನ ಹರ್ಕ್ರಿಯನ ಎದ್ ನೋಡ್ರಿ, ಗಿರಾಕಿ ಟೈಮಿನಾಗ ಬರ್, ಹೊರಗ್ ಬರ್. ಪೈಲದ ಉದ್ರಿ ಕೊಟ್ಟಿಲ್ಲ, ಮತ್ತೇನು ಮತ್ತೆ ಇಬ್ಬರು ಬಂದ್ರ ಮತ್ ಚಂದ. ಎದ್ ನೋಡ್ರಿ, ಬರ್ ಹೊರಗ್ ಬರ್.
ನಡಿಗೆ ಬಟ್ಟ ನಾವು ಎಲ್ಲೋದ್ರಿ ಇಜ್ಜತೆ ಇಲ್ಲ. ನಾವು ಬೇರೆ ಹೋಟೆಲ್ ಹೋಗಿ ಮಾಡಿ ಏನಾರ ನೋಡ ಮಾಡಿ ಕಟ್ ಮಾಡಿ ಹೋಗ ಮಾಡಿ.
ಇಜ್ಜತ್ತಂದ್ರ ತೋಲ್ ದೊಡ್ಡದು. ನಿಂಗ್ ಹೇಳಿದ್ಮೇಲೆ ಬಟ ನಂಗಾರ ಉದ್ರಿ ಕೊಡಲ್ಲವ, ಈಗ ಹೆಚ್ಚಾಗ್ಯದ ಅಲ್ಲಿ ಉದ್ರಿ. ನಂದು ಓಟ್ ಬಿ ಇಜ್ಜತ್ ಇದ್ದಿತ್ತು, ಮತ್ತ ಅದೇ ಬೇಕಾದ ನಿನ್ನ ಹೆಸರು ಕೇಳಿದ್ರ ಮತ್ ನಿನಗ್ ಬಿ ಕೊಟ್ಟಿಲ್ಲ ಅವ.
ಅದ ನಿನ್ ಸರಿ ಹೋಗಾಗ್ಯದ ಇಲ್ಲ, ನಾ ಒಬ್ಬ ಹೋಗಿದಂದ್ರ ನನ್ಗೆ ಎಷ್ಟೋ ಉದ್ರಿ ಕೊಡ್ತೀನಿ.
ಮತ್ ನನ್ ಹೆಸರು ಹೇಳ ಅಂತ ಇಲ್ಲಿಂದ ಹೇಳ ಕರ್ಕೊಂಡು ಹೋಗಿ, ಮತ್ತೇನ್ ಧಾರ್ಕರ್ಲಿಂದ ಕರ್ಕೊಂಡು ಏನ್ ಕೊಡ್ತಾನ ಅಂದಂಗೆ.
ನಿನ್ ಸರಿ ಹೋಗಾಗೈತಿ ಅದು, ಇಲ್ದ್ರ ಎಲ್ಲ ಐತಿತ್ತು.
ನಾವು ಸುಮ್ಮನೆ ಕುಂತಿದಿಲ್ಲ ಪಬ್ಜಿ ಆಡ್ಕೊತ, ಮತ್ತ ಅದು ಟೈಮ್ ವೇಸ್ಟ್ ಮಾಡ್ದ.
ಬೇರೆ ಹೋಟೆಲ್ ಹೋಗೋಣ.
ಮತ್ ಇಜ್ಜತ್ ಖರಾಬ್ ಮಾಡಾಕ ಸುಮ್ಮ ಕೂಡ್ಗೆ ಕುಂತಿದ್ವಿ.
One hour later.
ಈಗ ಐತಿ ಬೇಗಿನ ಬಾ ಹಿಂಗೆ ಉದ್ರಿನ ಕೊಡ್ತಿ ಈಗ.
ಏನ್ ಮಾಡಂತಿ?
ಆ ದಯ್ಯರ್ ಹೋಟೆಲ್ ರೆಡಿ ಎಲ್ಲ ಎಲ್ಲ ಕೊಡ್ತಾ ಉದ್ರಿ.
ಒಂದ್ ಮಾತ್ ಹೇಳಿ, ಅಲ್ಲಿ ಬಿ it ಉದ್ರಿ ಅದನ್ನೇ.
ನೀನ್ ಸರಿ ಇದ್ದಲ್ಲ, ನನ್ನ ಇಜ್ಜತ್ ಪೂರಾ ಕಳ್ದ ಹಾಕ್ತಿ, ನನಗ್ ಬಿ ಉದ್ರಿ ಕೊಡಲ್ಲ ಯಾವ ನೀ.
ಅಡಿ ನಿನ್ನ ಹೆಸರು ಈಗ ಬಿ ಅಲ್ಲಿ ಹೇಳತ್ತಾರ ಕೊಡ್ತಾರ, ಮತ್ ಇಜ್ಜತ್ ಖರಾಬ್ ಮಾಡ್ಕೊಂಬರಂಗ.
ಈಗ ನೋಡ್ ಬಂದಿನ ನಿನ್ ನಿನ್ ಸಲಕ್ಕೆ ನನ್ಗ ಉದ್ರಿ ಕೊಟ್ಟಿಲ್ಲ.
ಬೊಕ್ಕಳು ಆಯ್ತು, ಸಾಕಾಗ್ಯದ, ಅದಕ್ಕೆ ಸುಮ್ಮನೆ ಕೊಡು.
ಈಗ ಯಾಕಂದ್ರೆ ಹೋಗ ಓಡಾಡ ಬಾ, ಇಲ್ಲೇನ ಕೂತೇನ್ ಮಾಡ್ತಿ?
ನಡಿ ಹೋಗು.
ಇಲ್ಲಿ ಬಾಗಿಲ್ ಸರಿಯಾಗದ.
ಬಾಗೆ.
ಸುಮ್ ಕೂಡ್ಗೆ ನೀನ್ ನಾವು ನಮ್ ಕೆಲ್ಸರ ಅಂತ ಸುಮ್ ಒಣ ಕೂಡದ.
ಬಿಡಿ ಬಿಟ್ಟ ಅಕ್ಕಿ ಕಡ ನೋಡಿಕ.
ಏನ್ಗೆ ಒಣ ಮತ್ತ ಪಬ್ಜಿನ ಆಳತೇನ್ ಮತ್ತ.
ಮತ್ತೆ ಏನ್ ಮಾಡಗೆ ಸುಮ್ಮ ಕೊಡು.
ಏ ಕಾರ್ ಹೊಂಟದ್ಗೆ ಯಾವ್ದು?
ಎಲ್ಲಿ ಬರ?
ಅಲ್ಲಿ ಡೋರ್ ತೆಗಿಲಪ್ಲೆ ಐತಿಲ್ಲ ಒಬ್ಬ ಅವನು ನಂದ್ರ ರಿವರ್ಸ್ ಹೊಡಿಬೇಕಪ್ಪ.
ಏ ಏ ಅಜ್ಜನಗೆ
ಅಜ್ಜಾನ.
ಏನು ಕಾರ್ಗೆ ಕಾರ್ ತಂದನ.
ನಡಿ.
ನೋಡ್ಗೆ ಏನ್ ದರ್ಶನ್ ಪ್ಲಸ್ ಸ್ಟೈಲ್ ದಾಗ ಇಳ್ಯತಾನವ.
ಹಿಂಗಿದ್ದವು ಹೆಂಗದ ನೋಡ್ ನಡಿ ಹೋಗ್ ಕೇಳ.
ಎರಡ್ ಫೋನ್ ಅಂತ ಕೈದಾಗ ಮತ್ ಎರಡ್ ಫೋನ್.
ಅರೆ ಫೋನ್ ಬಂತಿಲ್ಲ ರೋ. ಹಾ ಚಿನ್ನು ಹೇಳು. ಕೆಲವೊಂದ್ ಡೈಲಿ ಬಂದಿದೆ. ಹಾ ಹಾ ಆಯ್ತಾಯ್ತು, ಹಿಂಗ ಅಷ್ಟೇ ತಗೋ, ನಾ ಡೈಲಿ ಬಂದೆ ಡೀಲ್ ಮಾಡ್ಬೇಕು ಹಚ್ತೇನೆ. ಠೀಕ್ ಅದ. ಅರೆ ಇನ್ನೊಂದ್ ಪೂರಿ ಹಚ್ಲತ್ತಿಲ್ಲ. ಹಾ ಬೇಬಿ ಹೇಳು. ಹಾ ಕೆಲ್ಸ ಮೇ ಬಂದೆ ಹೇಳು. ಆಯ್ತಾಯ್ತು, ನಾ ಬಿಜಿ ಇದ್ದಾಗ ನೀ ಇಕ್ಕು, ಈಗ ನಾ ಆಮೇಲೆ ಹಚ್ತೇನೆ ಈಗ. ಅರೆ ಹೇಳತ್ತೀನಿ ಕೇಳತ್ತಿದಿ ಇಲ್ಲ? ಹಾ ಆಯ್ತು ಹಚ್ತೆ. ಇಕ್ ಇಕ್ ನಾವು ಸಾಕ್ ಮಾಡಿಕ್ಕೇವು ಒಂದಾಗದು ಒಂದ್.
ಓಕೆ ಮತ್ ಹೋರಿ ಅಂತಿಗೆ ಮತ್ ಬೇಬಿ ಚಿನ್ನಿ ಅಂತೀಗ.
ನಾವ್ ಇನ್ನ ಇಲ್ಲೇ ಇದ್ದೇವು ಚಿಂದಿಗತ್ಲೆ.
ನಡಿ ಬಟ್ಟ ಮಾತಾಡ ಮಾಡಿ ನೋಡಮ್ಮ ಹಿಂಗ ಹೆಂಗ ನೋಡಮ್ ಕೇಳಂ ಅವನಿಗೆ.
ಏ ಬಟ್ಟ ಡೀಲ್ ಐತಿಲ್ಲ ಅದು, ನಾವು ತಲಿ ಖರಾಬು.
ಏನ್ಗೆ ಬಟ್ಟ ಏನ್ ನೋಡಿದ್ರೆ ನಿನ್ ಅಜ್ಜ ಏನ್ ಸ್ಟೈಲ್
ಹಾ ಹಾ ಏ ನಿಂದ್ರು ಮಾತ್. ಹಲೋ ಹಾ ನಿಂದ್ರಿ, ಯಾವ ಬಂದಪ್ಪ ಪ್ಯಾಕೆಟ್ಗಳು ಹಚ್ತೇನಿ.
ಮುತೆ ಮಾತ್ ಪಾಕಿಟ್ ನನಗೆ
ಯಾರಿಗೆ ಯಾವ? ಹಾ
ಹಾ ಯಾರು ಖುಣ ಹಿಡ್ದಿಲ್ಲ, ನಮಗ್ ಖುಣ ಹಿಡಿಯಲ್ಲ.
ಏನ್ಗೆ ಕಾರು ಬೂಟ್ ಮಗನ ರೊಕ್ಕ ಬಂದವ ನಮ್ಮ ಕುಣನೆ ಹೊಡಲಾಗಿದೆ.
ಏನ್ ಸಾವ್ಕಾರ
ಯಾರಿದ್ರಿ ನೀವು?
ಹುಡ್ಗೆ ಹೇಳ್ತೆ ಕೊಡು ನೀನು.
ಬಟ ಎಲ್ಲಿಗ್ ಹೋಗಿದಿ?
ಕೈ ತೆಗೀರ್ಗೆ, ಯಾರಿದ್ರಿ ನೀವು?
ಏಟ್ ಸಾವ್ಕಾರ ಆಗಿದಿ?
ಕೈ ತೆಗೀರಿ. ಅರೆ
ಫೋನ್ಗಳು ಎರಡ್ ಎರಡು ಫೋನು.
ಏನ್ಗೆ ಮೋತೆಪರಿ ನಾವ್ ನೆನ್ಪ್ ರೊಕ್ಕ ಗಿಕ್ಕ ಬೂಟು ಗೀಟು ಕಾರ್ ಬಂದ ನಾವ್ ನೆನಪೆ ಹೋಗಿದೆ ನಿನಗ. ಆ ನಮ್ ಸರಿ ನಮ್ ಸರಿ ಗಾಡಿಗೆ
ಯಾರಿದ್ರು ನನ್ನ ತುಣ್ಣೆಲ್ಲ
ನಮ್ ಸಂಗಟ ರೊಕ್ಕ ಆಡಿಲ್ಲ,
ರೊಕ್ಕ ಆಡಿದು ನೆನ್ಪ್ ಮಾಡ್ಕೊ ಸ್ವಲ್ಪ.
ನಾವ್
ನೀನ್
ನಮ್ ಸಂಗಟೆ
ಆಡಿದೆವು.
ನಾವನ್ ರೊಕ್ಕ ಸಲ ಕಚ್ಚಾಡ್ತಿ ಚಿಲ್ಲರ್ ಸಲಕ ಮತ್ ಇಲ್ಲಿ ಮೋತೆಪರಿ ನೆನ್ಪ್ ಮಾಡ್ಕೊ ಸ್ವಲ್ಪ.
ಚಿಂದಿ ಸಂಗಡ ನಮ್ ಸಂಗಟೆ ಚಿಲ್ಲರ್ ಗತ್ಲೆ ಓಡಾಡ್ತೀನಿ ಮತ್ತ.
ಅಜ್ಜ ರೊಕ್ಕ ಬಗ್ಗೆ ಗೋಡಿ ಹೊಡೆದು ಬಾಗೆ ಆಡ. ಅಜ್ಜ ಫಸ್ಟ್ ಪಾಂಡ್ ಹಿಡಿತಾನ ಕೊಲ್ಬಿಟ್ರೆ ಜಗಳ ಯಾಕೆ ನಾನು ಹಿಡಿತೀನಿ. ಎಲ್ಲಿಗೆ ನೋಡಲಿ.
ಎಲ್ಲಿ ಹತ್ತೆ ನೋಡ್ಗೆ. ಏ ವಾ ಪಾಂಡ್ಯ ಹಂಗೇನೆ ಆಡ್ತನ್ಗೆ. ಏ ಹಂಗೇನೆ ಆಡ್ತನ್ಗೆ.
ಏ ಪಾಂಡ್ಯ ಏಕ್ಯಾ?
ಹಾ ಈಗ ನಮ್ ಬಂದೆವು ರೊಕ್ಕ
ಏ
ಅಲ್ಲ ಮೋತೆಪರಿ ಅದು ಹೋಲ್ ಬಿಡು ನೀ.
ಬಂದಿದ್ದೆಲ್ಲ ನೆನಪತ್ತಪ್ಪ.
ಇದೇನು ನಮ್ ಸರಿ ರೊಕ್ಕ ಆಡಿ ಚಿಲ್ಲರ್ ಒಂದೊಂದ್ ರೂಪಾಯಿ ಸಲ ಜಗಳಾಡವ್ ನೀ. ಕಾರು ಫೋನ್ ಎರಡ್ ಫೋನ್ ಬೂಟ್ ಏನ್ ಬೆಳ್ಳನಂಗಿ.
ಹಾ ಬೇಬಿ. ಹಾ ಹಾ ಅದೇ ಅದು ಒಂದ್ ಹತ್ತು ಎಕರ್ ಇದ್ದಿಂದ ಹೊಲ ಮಾರದ್ದ. ಹಾ ಹಾ ಅದೇ ಅದು ಡೀಲ್ ಅದು ಹೆಂಗ ಮತ್? ಹಾ ಹಾ ಠೀಕ್ ಅದ, ಆಯ್ತಾಯ್ತು. ನಿಂದ ಮತ್ತೊಂದ್ ಯಾವ ಕಸ್ಟಮರ್ ಹಚ್ಚ. ಹಾ ಹಲೋ. ಹಾ ಆಯ್ತಾಯ್ತು ಸಾಬ್ರಿ, ಆಯ್ತಾಯ್ತು ಡೀಲ್ ಆಯ್ತದು, ಠೀಕ್ ಅದ. ಹಾ ಹೇಳ್ರಿ.
ಏನ್ಗೆ ಏನೋ ಹತ್ತ್ ಎಕರ್ ಹೊಲ ಮಾರಿದೆ ಬೇಬಿ ಗಿಬಿ ಏನ್ಗೆ ನಿಂದು?
ಏನ್ ಇನ್ನ ನಿಮ್ದು ಇದು ಹಳಿ ಸ್ಟೈಲೇ ಇದ ನಿಮ್ದು, ಈಗಿನ
ಫೋನ್ಗಳು ಎಲ್ಲ ಲೈಫೇ ಚೇಂಜ್ ಆಗ್ಯಾವ.
ಬಟ ಇದು ಎಂದ ಸ್ಕೀಮ್ ಹೇಳಪ್ಪ ನಮ್ಮ
ಎಲ್ಲಾ ಜನರೇಷನ್.
ನಮಗ್ ಬಿ ಜರ ಸೌಕಾರ ಮಾಡ್ಬಾರ್ದು.
ನಮ್ ಸ್ಕೀಮ್ ಅದು ಈ ಹ್ಯಾಂಗ್ ಅದಿ ಇದೆ ನಮ್ಗೆ ಫಸ್ಟ್ ಏ ಕಟ್ ಮಾಡ್ಕೆ ಕಟ್ ತಲೆ ಕೊಡ ಪಲ ಸ್ವಲ್ಪ ಈ ಕಡೆ ಕೂಡ್ಗೆ ಅಜ್ಜ ಏಕೆ ನಾ ಹೇಳ್ತೇನೆ ಬಟ ಏನೇನದ ಸ್ವಲ್ಪ ಡೀಟೇಲ್ ಆಗಿ ಹೇಳು.
ನೋ ಫೋನ್ ಫೋನ್ ಬರ್ತಾ ಇದೆ.
ನಮ್ ನಮ್ಮ ಒಂದ್ ಚಾ ಸಲಕ್ ಇಜ್ಜತ್ ಇರ್ಲ ಆಗ ಆಗ್ಯದ ಊರಾಗ.
ನೋಡ್ ಬಟ, ನಾ ಇಲ್ಲಿ ಎಲ್ಲಾ ಕುಲ್ಲಾ ಕುಲ್ಲಾ ಹೇಳವಿಲ್ಲ. ನಮ್ಮ ಆಫೀಸ್ ಬರ್ಬೇಕು, ಎಲ್ಲಾ ನೋಡ್ಬೇಕು ನೀವೇ.
ಹಿಂಗ ನಡಿ ಆಫೀಸ್ ನಡಿ.
ಹಾ, ಬರ್ತೇ ಅಂದ್ರ ನಡ್ರಿ ನಮ್ಮ ಆಫೀಸ್.
ನಮಗ್ ಬಿ ಜರ ರೊಕ್ಕ ಇಕ್ಕ ಬರಪ್ಲೆ ಮಾಡ್ರಿ ಜರ.
ರೊಕ್ಕ ದಂಧೆ ಏಕ್ ನಂಬರ್ ಅದ.
ನೀರ ಸೌಕರ್ಯ ಆಗಿದೆ ನಮಗ್ ಬಿ. ಇಲ್ಲೇ ಕೂ ಇಲ್ಲೇ ಚಿಲ್ಲರ್ ಹತ್ರ ಹೊಡ್ಯಾದೆವು.
ಅರೆ ನೀವು ಮಾರಸ್
ಚಾ ಸಲಕ್ ಇಜ್ಜತ್ ಕೊಡಲಾಗಿ, ಚಾದಾಗ ಹೋಟೆಲ್ ಇಜ್ಜತ್ ಕೊಡಲಾಗಿ, ಉದ್ರಿ ಕೊಡಲಾಗ ಒಂದ್ ಅರ್ಧ ಪೂರ.
ಇವನ ಹೆಸರು ಬಿ ಹೇಳ್ಬೇಕು ಕೊಡಲ್ಲ, ನನ್ನ ಹೆಸರು ಹೇಳ್ಬೇಕು ಕೊಡಲ್ಲ.
ನೀ ನಾನ್ ಸರಿ ಬಂದ್ ಒಂದ್ ತಿಂಗಳ ಅಂದ್ರ ನೀ ಚಾಯ್ ದುಕಾನ್ ಹಚ್ಚತೀನಿ ನಡಿ.
ನಡಿ ಹ್ಮ್.
ನಡಿ.
ಏ ನಾನ್ ಅನಸ್ತಾಗೆ ತಾ ಕಾರು ನಾವು ತಾಯ ಬಾರಿ ಬಿಡ.
ಚಡಕಿಗೆ ಎಲ್ಲಾರ ಬರ್ತದ.
ಹಾ ಬರ್ತತ.
ಚಾಯ್ ಒಳ ಡಾಟೆ ನೋಡಿಕ.
ಚ ಚಶ್ಮಾ ತಾ ಚಶ್ಮಾ ತಾಗೆ ಓ ಕೋಡ್ಗೆ ನಡ್ಸ ನೋಡು ಪೈಲ ಹ್ಯಾಂಗ್ ನಡಸ್ತೆ ನೋಡ್ಗೆ ಪೈಲ ನೋಡು.
ಚಸ್ಮಾ ಬಿ. ಅರೆ ಕೆಡಕಿರ ಎಲ್ಲರ ಮತ್ತ ಅಲ್ಲು ಮಾಡ್ತಿದಾರ ಏನು?
ಹಾ ಹಾ
ಹುಡ್ಗ ಬರ್ತದಿಲ್ಲ ಒಂದ್.
ನಮ್ಮ ಆಫೀಸ್ ನಡಿ ಮೇಲೆ ಹಿಂಗ ಹೋಗ್ಬೇಕು.
ಹಾ ಎಕಡೆ ಹೋಗಮ್ಮಿ ಅದೇ ಕಡೆದ ದರ್ರ ಅಂತ ಹೊಡಿದ ರೇಂಜ್ ಬನ್ನಿ.
ಸ್ಟೇಟ ನೋಡಿ ಕಡೆ. ನರ್ರ ಕುಡಿ ಹಂಗಾರ ಹುಡುಗರ ಹಳ್ಳಿ ಹೋಗ್.
ಹಾ
ಗಾಡಿ ಸೇಫ್ಟಿ. ನಮ್ಮ ಆಫೀಸ್ ನೋಡೋ ಪರಿಶಾನ ಐತಿ ನೋಡ್ರಿ ಬಟ, ನಮ್ದೇ ನೋಡಿದ ಆಫೀಸ್. ಯಾಕ್ ಶಾಕ್ ಆದಿ?
ಏನ್ಗೆ ಅಬ್ಬೋ ಏನ್ಗೆ ದೊಡ್ಡ ಆಫೀಸು ಯಾ ಯಾ ರೇಂಜಿಗೆ ಬೆಳ್ದಿದಿ?
ಅರೇ ಒಳಗ್ ಹೋಗಿ ನೋಡಟ್ ಬಾ, ಇನ್ನ ಹೆಂಗದ ನೋಡಟ್.
ಬಟ ಈ ಸ್ಕೀಮ್ ಹೇಳ್ಬೇಕೆ ನೀ ಈ ರೇಂಜಿಗೆ ಬೆಳೆದ ಅಂದ್ರೆ ನನಗೆ ಹೇಳ್ಬೇಕೆ ನಿಂದ್ರೆ ನೀವು ಹೊಡ್ಸ್ಕೊತೇನೆ ಮತ್ತೆ.
ಬಾ ನೀ ಒಳಗ್ ಹೋದಾಗ ಎಲ್ಲ ಹತ್ತೆ ಬಾನ.
ಅವಾಗ ದೊಡ್ಡ ಮನಿ.
ಹಾ
ಒಳಗ್ ಹೋದಾಗ ಎಲ್ಲ ಹತ್ತೆ ಬಾ, ನೀ ತಲಿ ಕೆಡ್ಸ್ಕೊಬೇಡ. ನೋಡ್ರಿ, ಇದೇ ನೋಡ್ರಿ ನಮ್ದು ಆಫೀಸ್.
ಅಬ್ಬಬ್ಬಬ್ಬ, ಅಜ್ಜ ಏನ್ ಪೂರಾ. ಆ
ಹೆಂಗದ ನೋಡತ್ತಿಲ್ಲ ಆಫೀಸ್.
ಏ, ನಾವು ಚಾ ಇಜ್ಜತಿಲ್ಲ ನೀನು ಮತ್ತೆ.
ಏ ಅದೇನ್ ಕಚ್ಚಾ ತಿರ್ಗಿ ಅಲ್ಲಿ ಒಳಗ ಅವ ನೋಡ್, ಕುರ್ಚಿಗಳು ತಗೊಂಬರ್ ಹೋರಿ.
ಅದಕ್ಕೊಂದ್ ಚಾ ಚಾ ನಿನ್ನವನ ಅದಕ್ಕೊಂದ್ ಚಾ ಕೂಡ ಇಜ್ಜತಿಲ್ಲ ಊರಾಗ.
ಹಿಂಗೆ ಚಿಂದಿ ಚೋರ್ದಂತ ಏನ ಬಿಟ್ಟಿಲ್ಲೇನ್ರಿ ನೀವು?
ಹೇಳಿಗೆ ಜಲ್ದಿ.
ಹೇಳ್ತೀನಿ ನಿಂದ್ರ, ಕಸ್ಟಮರ್ ಉಂಟಾದ್ರ ಹೇಳ್ತೆ. ಏನಾದ್ರ ನಿನ್ ಡೀಲು?
ಅಣ್ಣ ಮೂರ್ ತಿಂಗಳಾಯ್ತು ಹುಡುಗಿಗೆ ಲವ್ ಮಾಡ್ತದ, ಆಕಿ ಬಿಡಲ್ಲ ಅಣ್ಣ, ಹೆಂಗಾರ ಮಾಡಿ ಸಾಧಿಸ್ಕೊಡ್ರಿ.
ಹಿಂಗ ಖರ್ಚು ಹೆಚ್ಚಿ ಬರ್ತ ನೋಡಪ್ಪ.
ಅಣ್ಣ ಖರ್ಚ ಎಟ್ಟಕ್ಕಲ್ಲ, ಪೋರಿ ಬೇಕು, ಪೋರಿ ಪಂಡಿಟಾಳ.
ಹಿಂಗ ಅಪ್ಪೆ ತರ ಬರ್ಬೇಕು, ಆ ತರ ಮಾಡ್ಕೊಡ್ತೀನಿ ನೀನು.
ಅಣ್ಣ ಆ ಥರ ಮಾಡ್ಕೊಡೋಣ ಅಷ್ಟೇ, ಮತ್ತೇನಿಲ್ಲ.
ಹಾ ಓಕೆ. ನಮ್ ಹೊರಗಡೆ ನಮ್ ಪಿ ಎ ಇರ್ತಾನ, ನಮಗೆಲ್ಲ ನಿಂದ ಅಡ್ರೆಸ್ ಕೊಟ್ಟು ಅವ ಬಂದೆಲ್ಲ ಸಾಲ್ವ್ ಮಾಡ್ತಾನೆ.
ಅಣ್ಣ ಕೆಲಸ ಮಾಡ್ರ ಅಷ್ಟೇ, ಮತ್ತೇನಿಲ್ಲ.
ಹಾ ಮಾಡ್ತಾನ. ಅದೆಲ್ಲ ಕೊಡು. ಅದೇ ಚಾರ್ಜ್ ಬಿ ಐತ ನೋಡ, ಅದೇ ಚಾರ್ಜ್ ಬಿ ಕೊಡು.
ಅಣ್ಣ ಎಲ್ಲ ಕೊಡ್ತೀನಿ, ಕೆಲಸ ಮಾಡ್ಬಿಡ್ರಿ.
ಸರಿ.
ಏನ್ಗೆ ಅಜ್ಜ ಇವನ್
ಇವೇನ್ ಮಾಡಿದಿ ಎರಡ್ ಸರಿ, ನಾನ್ ಸರಿ ಬರಂಗ್ ಎರಡ್ ದಿನ ಖಾಲಿ.
ಬಟ
ಇದ್ರ ಡಬಲ್ ಮಾಡ್ತೀನಿ.
ಈ ಟೈಮ್ ಕಟ್ಟಪ್ಲೆ ಐತೇವಿ.
ಇದ್ರ ಡಬಲ್ ಕಟ್ತೀನಿ.
ಯಾಕೆ ಪಂಡ ಟೆನ್ಷನ್ ಕುಂತಿದಿ?
ಒಟ್ಟ ಲವೇ ಸಕ್ಸಸ್ ಆಗಲ್ದಿಗೆ ನಮ್ದು ಇದು ಮಾಡ್ಬೇಕು.
ಅವಾಗ ಹೇಳ್ಬೇಕಿಲ್ಲ ನಮ್ಮ ಮನುಷ್ಯನಲ್ಲಿ ಒಣ ಇದ್ದೇ ಡೀಲ್ ಮಾಡ್ತಾನ, ಹೊಸ ಸಕ್ಸಸ್ ಮಾಡ್ಯಾನ.
ಆಯ್ತು, ಯಾರ ನೋಡಮ್ ನಡಿ.
ಸರಿ ಚಾರ್ಜ್ ಹ್ಮ್ ನಡಿ ಮಾಡ್ತಾನ ನಡಿ.
ಅದೇ ಎಷ್ಟಕ್ಕಾಗಲ್ಲ. ನೋಡಿ.
ಅಜ್ಜ ನೀನ್ ಡೀಲ್ ಬಾ.
ಏ ಕಸ್ಟಮರ್ಗಳು ಹೊಂಟ್ರಂದ್ರಿಗೆ.
ಏನ್ ಕಸ್ಟಮರ್ ಏನ್ ಮಾತಾಡುವ?
ನಮಸ್ಕಾರ.
ಅದೇ ಯಾವ್ರದವ ನಾನು ಬಾಜುರ್ದವ. ಎಲ್ಲ ಅಡ್ಮಿಷನ್ ಅದ ಅದ ಇದೆಲ್ಲ ಮಾಡ್ರಿ ಅಲ್ಲಿ. ಎಲ್ಲ ನಮ್ದು ಇದಕ್ಕೆ ಹೇಳಿರಿ ಹೇಳಿರಿ. ಚಾರ್ಜ್ ಏಟಿತ್ತ ಕುನದಲ್ಲ ಠೀಕ್ ಅದ ಅಂದ್ರ ಬೇಗ ಮಾತಾಡಿ ಹೋಗಿ ಅಡ್ಮಿಷನ್ ಮಾಡಿ ಹೋಗ್ರಿ.
ಹೆಂಗೆ ಮಾತೇ ಆಡೋಲ್ಲ ಏನ್.
ಏನ್ ಮೇಡಮ್ಗೆ ಕಸ್ಟಮರ್ಗಳು ಅವ್ರೇ ನಮ್ಮ ಮಂದಿ ಲಕ್ಷ್ಮಿ ಇದ್ದಂಗ ಹಿಂಗ ಏನ್ ಕುನದ.
ಪರಮೇಶ್ವರ್ ನಮ್ ಪೋರಿ ಮೆಸೇಜ್ ಮಾಡಲ್ಲ ಹೊಂಟದ. ಒಂದ್ ತಿಂಗಳಾಯ್ತು, ಒಟ್ ಮೆಸೇಜ್ ಇಲ್ಲ, ಕಾಲ್ ಇಲ್ಲ, ಏನೇನೇ ಇಲ್ಲ. ಯಾವಾಗ ಫೋನ್ ಹಚ್ಚಿದಾಗ ರಿಪ್ಲೈ ಬಿ ಇಲ್ಲ. ಬ್ಲೂ ಟಿಕ್ಕು ಗ್ರೀನ್ ಟಿಕ್ಕು ಅದು ಎಲ್ಲ ನೋಡ್ಕೋತರಾಗೆ ಇದ್ದೆ.
ನಿನ್ ಪೋರಿ ಆ ಚೆನ್ನಪ್ಪ ಸರಿ ಮಾತಾಡತ್ತಾಳ, ನಂಗೆ ಎಷ್ಟ್ ದಿನ ಆಯ್ತು ಗೊತ್ತಿತ್ತು. ಖರೆ ಅಂದ್ರ ನಾನ್ ನಿನಗೆ ಹೇಳಿಲ್ಲ, ನೀ ಏನ್ರ ಸೂಸೈಡ್ ಮಾಡ್ಕೋತೇನೋ ಅಂತ ಹೇಳಿ.
ಕರೆ ಹೇಳ್ತಿದಿ?
ಹಾ, ನಡಿ.
ಯಾರು ಚೆನ್ನಪ್ಪನ್ ಬಲ್ಲಿ ನಡಿ.
ನಡಿ.
ಅದನ್ನು ಏನ್ ಮಾಡತ್ತ? ಊಟದಾಯ್ತು?
ಹಾ, ಆಯ್ತು ಊಟ.
ಊಟದ ಮಾಡ್ದೆ, ಏನ್ ಮಾಡತ್ತದೆ?
ನಿನಗೆ ನೆನ್ಸ್ಕೊತ ಕುಂತೀನಿ.
ನಾ ಬಿ ಎಲ್ಲದ್ದೆ, ಒಂದ್ ತಿಂಗಳಾಯ್ತು ಮೆಸೇಜ್ ಹೊಂಟಿಲ್ಲ, ರಿಪ್ಲೈ ಹೊಂಟಿಲ್ಲ.
ಹ್ಮ್.
ಎಲ್ಲ ಹಳ ಏನಿಲ್ಲ, ಒಟ್ ಮೆಸೇಜ್ ಇಲ್ಲ, ಕಾಲ್ ಇಲ್ಲ, ಊರಾಗ ಹಳ ಇಲ್ಲ ಅಂತ ಬಿ ಗೊತ್ತ ಹೊರಗೆ ಬರಲ್ಲ ನಾ ಇದ್ದಾಗ.
ಚೆನ್ನಪ್ಪಿರ ಜಾಗ ನಂಗೆ ಗೊತ್ತದ.
ಎಲ್ಲ ನಡಿ ತೋರ್ಸಡ್ ಬಾ.
ನಡಿ ಅಲ್ಲ ನಾ ಅಲ್ಲ ನಾ ತೋರಿಸ್ತೇನೆ ನಡಿ.
ಎಲ್ಲಿ? ನಾನ್ ತಲಿ ನಡೆಲ್ ಬಿಟ್ಟ. ನಾ ಮೂರ್ ವರ್ಷ ಲವ್ ಮಾಡದ್ದೆ ಆಕಿಗೆ. ಆಕಿ ಇರಲ್ದುರ್ಲ ನಾ ನಾ ಏನು ಇಲ್ಲ ಅಂತ ತಿಳ್ಕೊ. ಆಕಿ ಬಿಡಲ್ ಬೇಟ ಆಕಿಗ್ ನಾ ಆಕಿ ನಾನ್.
ನಿಮ್ ಪೋರಿ ಸರಿನೇ ಮಾತಾಡ್ತಾವ ನಿಮ್ಮ ಈಗ.
ಚೆನ್ನಪ್ಪ, ಯಾರ್ ಸರಿ ಮಾತಾಡತ್ರಿ? ಯಾರ?
ಕಸ್ಕೊ ಫೋನ್.
ಯಾರ ಯಾರ ನೋಡ, ನಮ್ ಪೂರಿನೇ ಹೇಳದಕ್ಕ.
ಹಾ.
ಎಷ್ಟ್ ದಿನ ಆಯ್ತು?
ಅಣ್ಣ, ನಿನ್ ನಿನ್ ಪೋರಿ ಅಂತ ನನಗೇನ್ ಗೊತ್ತು ಅನ್ನಂಗಿಲ್ಲ, ಬಾ ಹಚ್ಕೊಟ್ರೆ ಮಾತಾಡ್ತಿದ್ದೆ.
ಯಾವ ಹಚ್ಕೊಟ್ಟೆ ನಾವು ಬೋಸಡಿ ಮಗ ಅವ?
ಅಲ್ಲಿ ಅಲ್ಲಿ ಅರಣ್ಯ ಕರ್ಕೊಂಡು
ನಡಿ, ಅವ ಯಾವನ ತೋರ್ಸಡ್ ಬಾ, ಯಾವನ?
ಏ ಏನ್ಗೆ ಯಾವ ಮಲ್ಕೊಂಡಿದ್ವಿ ಸಕ್ಸಸ್ ಆಗಿಲ್ಲ ಒಂದ್ ಕಡೆನೇ ಅಲ್ತಿನ.
ನಡಿ ಕೆಳಗ್ ಬಾ.
ನಡಿ ಹೋಗಂಬ.
ಅಣ್ಣ, ಇಲ್ಲೇ ನೋಡಕ ಆಫೀಸ್.
ಎಲ್ಲನ ನಡಿನಿ. ಮೂರ್ ವರ್ಷ ಹಿಡಿದು ಮಾಡದ್ದೆ, ಕೈಗಿ ಎಲ್ಲಾ ಕೊಯ್ಕೊಂಡಿದ್ದೆ ನಾ, ಕೈಗಿ ಎಲ್ಲಾ ಕೊಯ್ಕೊಂಡಿದ್ದೆ. ಆಕಿಗ್ ಬಿಟ್ಟು ನಂಗೆ ಇರಕ್ಕಾಗಲ್ಲ. ನೀವ್ ಯಾಕ್ ಹೊಂಟ್ರಿ?
ಅಣ್ಣ, ಅಲ್ಲಿ ಒಬ್ಬ ಅಂತ ಲವ್ ಸಕ್ಸಸ್ ಮಾಡ್ತೀನಿ ನಾವು ಇನ್ನ ಮಾಡಿಲ್ಲ.
ನಿಮಗ್ ಯಾವ ಜೋಡಿ ಬರ್ರಿ, ಬರ್ರಿ. ಅಲ್ಲಿ ಬಿಡೋದಿಲ್ಲವ. ಯಾವನ?
ಅಜ ಡೀಲ್ಗಳು.
ಏ ನಿಂದ್ರಿಗೆ ಕಸ್ಟಮರ್ ಹೊಂಟ ನಿಂದ್ರ ಜರ.
ಹೆಂಗೆ ಮಾತೇ ಆಡೋಲ್ಲ ತಲಿ ಖರಾಬ್.
ನಿಂದ್ರಿಗೆ ಕಸ್ಟಮರ್ಗಳು ನಮ್ ಒಂದ್ ಲಕ್ಷ್ಮಿ ಒಂದಿಲ್ಲ ಹಿಂಗ.
ಯಾವನ ಇವನೇನ? ಏನೈತಿಗೆ ನನ್ ಪೋರಿಗೆ ಅವನಿಗೆ ಹಚ್ಕೊಟ್ಟಿದಿ? ಹಾ, ಮೂರ್ ವರ್ಷ ಹಿಡಿದು ಲವ್ ಮಾಡದ್ದೆ. ಇಲ್ಲೋಡ್ಕ ಕಿಲ್ಲಿ ಹೆಸರು ಬರ್ಕೊಂಡಿದ್ದೆ ಈಗ ನೋಡತ್ತಿದಿ. ಇಲ್ಲೋಡ್ಕ ತೋರ್ಲಿ ನಿನಗ ಒಳಗ್ ಬೀದ. ಅಕ್ಕಿ ನಿಂಗ್ ಸಲಕ್ ಏನೇನ್ ಮಾಡಿಲ್ಲ, ಅವ್ರಿಗೆ ಯಾಕೆ ಹಚ್ಚ ಕೊಟ್ಟಿ ಚೆನ್ನಪ್ಪ?
ನನ್ ದಂಧೆನೇ ಅದೇ ಇದ ದೋಸ್ತ.
ದಂಧೆ ಇದ್ರ ಬಿ ನಾ ಆಕಿ ನನ್ ಜೀವಕ್ಕಿಂತ ಜಾಸ್ತಿ ಹೇಳಾಕಿ.
ಅಕ್ಕಿ ನಿಂದು ಲವ್ವರ್ ಅಣ್ಣ ಅಂತ ನನ್ಗೇನ್ ಪುನಃ ಆ ನಮ್ ದಂಧೆ ಅದೇ ಇರ್ತದ, ನಾವ್ ಅದೇ ಹಚ್ಕೊಡ್ತೇವ್.
ನೀ ಇಂತ ದಂಧೆ ಮಾಡಕ್ ಹೋಗ್ಬೇಡ ನೋಡು.
ನಂದು ಸಕ್ಸಸ್ ಆಗಿಲ್ಲ ಇನ್ನ.
ನಿಮ್ದು ಯಾರ್ದು ಆಗಿಲ್ಲ? ನಿಮ್ದು ಆಗಿಲ್ಲ? ಒಂದ್ ಕಾಲ್ ಮಾಡ್ತೆ, ಮ್ಯಾಟ್ರ್ ಸಾಲ್ವ್ ಆಯ್ತದ. ನಿಂದ್ರಿ ಜರ, ಒಂದ್ ಐದ್ ನಿಮಿಷ ಟೈಮ್ ಕೊಡ್ರಿ.
ನೀ ಕೆಲ್ಸ ಗಿಲ್ಸ ನಡೆಯಲ್ಲ, ನೀ ಬಾ ಹೊರಗ್ ಬಾ ಇಲ್ಲಿ.
ಮೈ ಮ್ಯಾಗ್ ಬೀಳಕ್ ಹೋಗ್ಬೇಡ್ರಿ. ಅರೇ, ನಿಂದ್ರು.
ನೀ ಇಂಥ ದಂಧೆ ನೋಡತ್ತೇನ, ಇಂಥ ದಂಧೆ ಮಾಡಕ್ ಹೋಗ್ಬೇಡ ನೀ.
ಅಲ್ಲಿ ಹೋಗಿ ಕುಂಡ್ರ, ಐದ್ ನಿಮಿಷ ನಿಮ್ ಕೆಲಸ ಮಾಡ್ಕೊಡ್ತೇವೆ ಅಲ್ಲಿ ಕುಂಡ್ರ.
ಅಲ್ಲಿ ಅವ್ರಿಗೆ ಬರ್ಬೇಡ, ಅವ್ರಿಗೆ ಬರ್ಬೇಡ, ಅವ್ರಿಗೆ
ಯಾರು ನೀ ಬಿದ್ದಂಗೆ ಒಳಗ ನೀ ಬಿದ್ದಿ, ನೀ ಬಿ ಇಂಥ ದಂಧೆ ಮಾಡತ್ತಿದಿ? ಹಾ, ಯಾವ್ರು ಎಲ್ಲಿ?
ಏ ಇಲ್ಲ ಅಣ್ಣ.
ಕಡೆ ಕುಂತಿದಿ?
ಏ ಅವ್ನ್- ಇಲ್ಲ ಅಣ್ಣ.
ಹಾ.
ಅವ್ನ್ ಅವ್ನ್ ಸಂಗಡ ಸುಮ್ಮನೆ.
ಯಾವ ಅವ? ಯಾವ ಅವ? ಯಾವ ಯಾವನ?
ಹ. ಇಲ್ಲ, ಹಿಂಗ್ ಮಾಡಿ ಜೀವ ನಡ್ದಾವ ಹಿಂಗ್ ಮಾಡಿ ಏನು?
ಅವನಿಗೆ ಅವನಿಗೆ ಹೇಳ ಅವನಿಗೆ ಇಲ್ಲ ಅವನಿಗೆ ಹಿಡಿಯ
ಓ, ಇದ್ರ ಕೈದ ಸಿಗ್ಬಿದ್ದ ಒಂದು ಮಾತು ಹೊಡಿತಾವ. ಸುಮ್ಮನೆ ಇಲ್ಲಿ ಓಡೋದೆ ಗುಣ ಅದಾವ ನಾವು.
ಅವನವ ಅವ ಹಚ್ಚಿದವ ಯಾವನವ ನಿನ್ ದೋಸ್ತ ಕರಿ ಅವನಿಗೆ. ಇಂಥ ದಂಧೆ ಮಾಡ್ರ ನಡೀತದ? ಯಾವ್ ಸಿಕ್ಕ ಜೀವ ಹೋಯ್ತಾವ ಇಂತರ್ದಾಗ ಏಂದ?
ಯಾವ ಓಡಾಡ್ದ ಅವನಿಗೆ ಹಿಡಿ ಮೊದಲ.
ಯಾವನವ ಯಾವನ ಹಿಡ್ರಿ, ಹಿಡಿ ಅವನಿಗೆ, ಅವನಿಗೆ ಹಿಡಿ. ಅವನ್ ಕಡ್ತಾ ಬಡ್ಗಿತ ಈಟ್ ಮೋತ್ ಪಿರಿದವನ ಎಣ ನನ್ನ ಲವ್ ಸಕ್ಸಸ್. ಮೂರ್ ವರ್ಷ ಹಿಡ್ದು ಲವ್ ಮಾಡತ್ತೀನಿ.
ನೀವು ಚಾಲು ಆಗ್ಯದಂತ.
ಆಗ್ಯದ ಇಲ್ಲ ಅದು ಗೊತ್ತಾಗಲ್ಲ. ಆಕ್ಷನ್ ಏನ್ರಿ ನೀವು? ಯಾವನವ ಬಾ, ನೀನೆ ನೀನೆ ತೋರ್ಸೋಣ ಬಾ.
ಈ ವಿಡಿಯೋ ಸುಮ್ನೆ Comedy ಗಾಗಿ ಮಾಡಿದೆವು, ಯಾರು ತಪ್ಪಾಗಿ ತಿಳ್ಕೊಬೇಡಿ. ಜೀವನದಲ್ಲಿ ನಿಮ್ ಜೊತೆ ಬಿ ಆಯ್ತದ ಎಲ್ಲ. ಹಿಂಗ್ ಮಾಡಕ್ ಹೋಗ್ಬೇಡ್ರಿ, ಎಲ್ಲ ಮನೆಯವ್ರ ಮಾತ್ ಕೇಳ್ರಿ.
ಹುಡುಗಿಯರ್ ಕಾಲ ಹೋಲಕ್ ಹೋಗ್ಬ್ಯಾಡ್ರಿ.
ಹೋಲಾಕ್ ಹೋಗ್ಬೇಡ್ರಿ.
ಆಯ್ತು, ಒಂದು ಮಾತನ್ನ ಹೇಳ್ಬೇಕಂತಂದ್ರಲ್ಲ, ಒಂದು ರೈತರ ಪವರ್ ಏನಂತಂದ್ರ ಈ ಮನಿ ನೋಡೇ ಗೊತ್ತೈತದ. ನಾಯಿ ಹೊಂಟದ.
ಕಡಿಂದ ಅದ.
ಹಾ, ಈ ಮನಿ ನೋಡೇ ಗೊತ್ತೈತದ. ಯಾಕಂದ್ರ ಅಮ್ಮ ಖಾಲಿ ಹೊಲ್ದಾಗ ಕೆಲ್ಸ ಮಾಡಿ ಈ ಮನಿ ಕಟ್ಟೆನ ನೋಡ್ಬೋದು. ಅಂದ್ರ ರೈತರ ಪವರ್ ಏನದ ಅಂತಂದ್ರ, ಆಕ್ಚುಲಿ ನನ್ ಕ್ಲಾಸ್ಮೇಟೇ. ನಾ ಒಂದ್ಸರಿ ಒಂದನೇ ಒಂದ್ ಸರಿನೇ ಕಲ್ತಿನ ಇಲ್ಲಿ ಐದನೇ ತಕ. ಅಂದ್ರ ಒಂದ್ ಲೆವೆಲ್ ದಾಗ ಸ್ಟ್ಯಾಂಡ್ ದಾಗ ನಾ ಫುಲ್ ಸ್ಟ್ಯಾಂಡ್ ದಾಗ ನಾವ್ ಇನ್ನ ಏನಿಲ್ಲ, ಸುಮ್ ಹಂಗೆ ಹುಚ್ಚುಚ್ಚು ಆ ಕಡೆ ಈ ಕಡೆ ಒದರಾಡ್ತೇವಿ.
ಅಲ್ಲಿ ಇಲ್ಲಿ ಕೆಲಸ ಮಾಡ್ಬೇಕಂಬುದೇನಿಲ್ಲ, ಊರಾಗಿದ್ವಿ ವ್ಯವಸಾಯ ಮಾಡ್ರ ಬಿ ಜಾಸ್ತಿ ಏನ್ ಬಿ ಮಾಡಬಹುದು, ಬಟ್ ದಮ್ ಇರ್ಬೇಕಾಗ್ತದ ಅದಕ್ ಬಿ.
ಇಂತ ಮನಿ ಕಟ್ಕೋ.
ಗ್ರೇಟ್. ನಮಗ್ ಒಂದ್ ಎಷ್ಟ್ ಖುಷಿ ಅಂತಂದ್ರ ನಮ್ಮ ಅರ್ಜುನ್ ಯಾರ್ದಿದ್ದಿ ಒಂದ್ ಆಫೀಸ್ ಕ್ರಿಯೇಟ್ ಮಾಡ್ಯ ನೋಡ್ರಿ.
Thank you, thank you Pandu, Pandu, thank you. Vote respect ಕೊಡ್ಬೇಡ್ರಿ, ಓಟೆ ನಾವ್ ಬಿ ಇದಿಲ್ಲ.
ಓಕೆ, ಇದು ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಓಕೆ, thank you.
ಸ್ಟಾರ್ ಅಲ್ಲಿ ಪಾಂಡು ಅವ್ರು ಅಷ್ಟೇ.